ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೆ. ಇವತ್ತು ಬಯಲು ಎನ್ನುವಂಥ ಘಟಕ ಬಿ ಎಸ್ ಸಿ ತೃತೀಯ ಸೆಮಿಸ್ಟರ್ಗಿರುವಂಥ ಬಯಲು ಎನ್ನುವ ಘಟಕದಲ್ಲಿ ಬರುವಂಥ ಅಲ್ಲಮಪ್ರಭು ಇವರ ಹತ್ತು ವಚನಗಳನ್ನು ನಾವು ಇವತ್ತು ನೋಡೋಣ. ಮೊದಲಿಗೆ ಅವರ ಪರಿಚಯ, ಸಂಕ್ಷಿಪ್ತವಾದ ಪರಿಚಯ ನೋಡಿ ಆನಂತರ ಅವರ ಹತ್ತು ವಚನಗಳನ್ನು ಬಯಲು ಎನ್ನುವಂಥ ಹಿನ್ನೆಲೆಯಲ್ಲಿ ಅಲ್ಲಮಪ್ರಭು ಅವರ ವಿಚಾರಗಳನ್ನು ತಿಳ್ಕೊಳ್ಳೋಣ. ಈಗಾಗಲೇ ಗೊತ್ತಿರುವಂತೆ ಅಲ್ಲಮಪ್ರಭು ಹನ್ನೆರಡನೇ ಶತಮಾನದಲ್ಲಿ ಬಾಳೆ ಬದುಕಿರುವಂಥ ಒಬ್ಬ ಶರಣರು. ಅವರು ಮುಖ್ಯವಾಗಿ ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದರು. ಬಸವಣ್ಣನವರ ಸಮಕಾಲೀನ ಒಬ್ಬ ಶರಣರಾಗಿದ್ದರು. ಭಾಳ ಜ್ಞಾನಕ್ಕೆ ಹೆಸರುವಾಸಿಯಾಗಿರುವಂಥ ಶರಣರು. ಅವರ ಅಂಕಿತನಾಮ ಗುಹೇಶ್ವರ ಎನ್ನುವಂಥದ್ದು. ಅವರ ಬಹುತೇಕ ವಚನಗಳ ಶೈಲಿ ಗಹನವಾಗಿರುವಂಥ ವಿಚಾರ ಮತ್ತು ಕೆಲವೊಂದು ಸಂಕೇತಗಳ ಮೂಲಕವಾಗಿ ಹೆಚ್ಚು ಬೆಡಗಿನ ವಚನಗಳನ್ನು ಅವರಲ್ಲಿ ಕಾಣ್ತೇವೆ. ಬೆಡಗಿನ ವಚನಗಳಂದರೆ ಬಹಳಷ್ಟು ಗೂಢಾರ್ಥವನ್ನು ಒಳಗೊಂಡಿರುವಂಥ, ತತ್ವವನ್ನು ಒಳಗೊಂಡಿರುವಂಥ, ಆತ್ಮ ಪರಮಾತ್ಮನ ವಿಚಾರಗಳನ್ನು ಒಳಗೊಂಡಿರುವಂಥ ಇಂಥ ಹಿನ್ನೆಲೆಯ ವಚನಗಳನ್ನು ಅವರು ಬೆಡಗಿನ ವಚನಗಳು ಅಂಥೇಳಿ ನಾವು ಕರಿತೀವಿ. ಮುಖ್ಯವಾಗಿ ಅವರ ಪರಿಚಯದಲ್ಲಿ ಅವರ ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವೆ ಅಂಥೇಳಿ ನಮಗೆ ತಿಳಿದು ಬರ್ತದೆ. ತಂದೆ ನಿರಹಂಕಾರ, ತಾ ತಾಯಿ ಸುಜ್ಞಾನಿ ಎನ್ನುವಂಥ ದಂಪತಿಗಳ ಮಗನಾಗಿ ಅಲ್ಲಮಪ್ರಭು ಅವರು ಜನಿಸ್ತಾರೆ. ವೈಶಿಷ್ಟ್ಯ ಚಿಕ್ಕಂದಿನಿಂದಲೇ ಲೌಕಿಕದ ಹಂಗನ್ನು ತೊರೆದು ವಿರಕ್ತ ವೈರಾಗ್ಯ ಭಾವವನ್ನು ಬೆಳೆಸಿಕೊಂಡು ಬಂದಂಥವರು. ಬಹುಶಃ ಸಂಸಾರದ ವ್ಯಾಮೋಹವನ್ನು ಕಳೆದುಕೊಂಡು ಜ್ಞಾನದ ಒಂದು ಕಡೆಗೆ ಅವರು ಹೆಚ್ಚು ಒಲವನ್ನು ತೋರಿಸ್ತಾರೆ. ಅತೀವ ಜ್ಞಾನ ವಿರಕ್ತಿಗಾಗಿ ಶರಣ ಸಮುದಾಯದಲ್ಲಿ ಶೂನ್ಯಮೂರ್ತಿ ಎಂದೇ ಅವರು ಪ್ರತಿಪಾದಿಸ್ತಾರೆ ಮತ್ತು ಪ್ರಸಿ ಪ್ರಸಿದ್ಧಿಯನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಇವರ ವಚನಗಳ ಮೂಲ ತತ್ವವೇ ಶರಣತತ್ವದ ಅತ್ಯುನ್ನತ ಸ್ಥಿತಿಯಾಗಿರುವಂಥ ಶೂನ್ಯ ಸಂಪಾದನೆ. ನಾವಿಲ್ಲಿ ಶೂನ್ಯ ಅಂದರೆ ಬಹಳಷ್ಟು ಅರ್ಥದಲ್ಲಿ ಅದನ್ನೇ ಬಯಲು ಎನ್ನುವಂಥ ಘಟಕ ನಾವು ತಗೊಳ್ತೀವಿ. ಬಯಲು ಎನ್ನುವಂಥದ್ದು ಶೂನ್ಯ. ಇಲ್ಲಿ ನಮಗೆ ಶೂನ್ಯ ಅಂದರೆ ನಿರಾಕಾರ, ಏನೂ ಇಲ್ಲ ಅಂತಲೂ ಕೂಡ ಅರ್ಥ ಆಗುತ್ತೆ. ಶರಣರು ಏನೂ ಇಲ್ಲ ಅನ್ನೋದು ಕೂಡ ಒಂದು ಅರ್ಥದಲ್ಲಿ, ಮತ್ತು ಎಲ್ಲವೂ ಕೂಡ ಶೂನ್ಯದಲ್ಲಿ ಇದೆ ಎನ್ನುವಂಥ ಎರಡೂ ಹಿನ್ನೆಲೆಯಲ್ಲಿ ಅವರು ನೋಡಿರುವಂಥದ್ದು. ಅವರ ವಚನಗಳಲ್ಲಿ ಹೆಚ್ಚಾಗಿ ಪ್ರತಿ ಪ್ರತಿಪಾದನೆ ಒಂದು ಆತ್ಮಶೋಧನೆಯನ್ನು ಕಂಡುಬರ್ತದೆ. ಶಿವತತ್ವದ ಒಂದು ನಿಗೂಢತೆ ಅವರ ವಚನಗಳಲ್ಲಿ ಕಂಡುಬರ್ತದೆ ಮತ್ತು ಅಹಂಕಾರದ ನಿರಾಕರಣೆ, ನಿಷ್ಕಳಂಕವಾಗಿರುವಂಥ ಸ್ಥಿತಿ ಇದು ನಿರಹಂಕಾರದ ಸ್ಥಿತಿ ಅಂತೇಳಿ ನಾವು ಗುರುತಿಸ್ಬೋದು. ಅವರ ದೃಷ್ಟಿಕೋನ ಹೆಚ್ಚು ಅತ್ಯಂತ ನೇರ ಮತ್ತು ನಿಷ್ಠುರವಾದಿಯಾಗಿದ್ದ ಇವರು ಬಾಹ್ಯ ಆಡಂಬರ ಮತ್ತು ಕಾಯಕವಿಲ್ಲದ ಭಕ್ತಿಯನ್ನು ತೀವ್ರವಾಗಿ ಟೀಕಿಸ್ತಾರೆ ಅನ್ನುವಂಥದ್ದು ಅವರ ವಚನಗಳಲ್ಲಿ ಕಂಡುಬರ್ತದೆ. ಮುಖ್ಯವಾಗಿ ಅವರ ಕೊಡುಗೆ ಅನುಭವ ಮಂಟಪದ ಅಧ್ಯಕ್ಷರಾಗಿ ಶರಣರಿಗೆ ಜ್ಞಾನದ ವಚನದ ಒಂದು ಮಾರ್ಗವನ್ನು ಮಾರ್ಗದರ್ಶನವನ್ನು ಮಾಡುವಂಥದ್ದು. ಕನ್ನಡ ಸಾಹಿತ್ಯಕ್ಕಂತೂ ಅಲ್ಲಮಪ್ರಭು ಅವರ ವಚನ ಸಾಹಿತ್ಯ ಭಾಳಷ್ಟು ಕೊಡುಗೆ ಇದೆ ಎನ್ನುವಂಥದ್ದು. ಮೌಲ್ಯಯುತವಾಗಿರುವಂಥ ವಚನಗಳು ನಮ್ಮ ಸಾಹಿತ್ಯಕ್ಕೆ ಅವರು ಕೊಟ್ಟರು. ಅಲ್ಲಮಪ್ರಭು ಅವರ ಬಗ್ಗೆ ಹೆಚ್ಚು ನಮ್ಮ ಹರಿಹರನ ಪ್ರಭುದೇವರ ರಗಳೆ ಅಂಥೇಳಿ ಭಾಳಷ್ಟು ಅಲ್ಲಮಪ್ರಭುವರ ವಿಚಾರ ಮತ್ತು ಅವರ ಜ್ಞಾನ ಎಲ್ಲವನ್ನು ಹರಿಹರ ಭಾಳ ಚೆನ್ನಾಗಿ ಆ ರಗಳೆಯಲ್ಲಿ ವರ್ಣಿಸಿರುವಂಥದ್ದನ್ನು ನೋಡ್ತೀವಿ. ಇನ್ನು ಚಾಮರಸರು ಕೂಡ, ಕವಿ ಚಾಮರಸನು ಕೂಡ ಪ್ರಭುಲಿಂಗ ಲೀಲೆ ಅಂಥೇಳಿ ಪ್ರಭುಲಿಂಗನ ಒಂದು ಜ್ಞಾನ, ಚಾರಿತ್ರ್ಯ, ವ್ಯಕ್ತಿತ್ವವನ್ನು ಕೂಡ ಬಣ್ಣಿಸಿರುವಂಥದ್ದು ಆ ಕೃತಿಗಳಲ್ಲಿ. ಎರಡು ಕೃತಿಗಳು ನಮಗೆ ಅಲ್ಲಂ ಪ್ರಭುವಿನ ಜೀವನ ಸಾಕ್ಷಿಯನ್ನು ಒದಗಿಸುವಂಥ ಕೃತಿಗಳು. ಅದಕ್ಕಾಗಿ ಪ್ರಭುದೇವರ ಒಂದು ಮಾತಿನಂತೆ, ಕಾಯ ಮಣ್ಣಾದಡೇನೋ ಆಯ ಬದಲಾ ಬಯಲಾದಡೇನೋ ಗುಹೇಶ್ವರ ನಿನ್ನ ಶರಣನಿಗೆ ಎಲ್ಲಿಯ ವೈರಾಗ್ಯ ಎಲ್ಲಿಯ ಜ್ಞಾನ. ವೈರಾಗ್ಯ ಎನ್ನುವಂಥ ಅರ್ಥದಲ್ಲಿ ಆ ಮಾತನ್ನು ಅವರು ಹೇಳ್ತಾರೆ. ಹೀಗೆ ಅವರು ಬಯಲು ಎನ್ನುವಂಥ ಘಟಕದಲ್ಲಿ ಹತ್ತು ವಚನಗಳನ್ನು ನಾವು ಈಗ ನೋಡೋಣ ಅಂತ. ಬಯಲು ಎನ್ನುವಂಥದ್ದು ಈಗಾಗಲೇ ಹೇಳಿದೆ, ಇದೊಂದು ಶೂನ್ಯ ಅನ್ನುವಂಥದ್ದು, ನಿರಾಕಾರ ಅನ್ನುವಂಥ ಅರ್ಥವೂ ಕೂಡ ನಾವು ನೋಡ್ತೀವಿ. ಇಡೀ ವಚನ ಬಯಲನ್ನು ಕುರಿತು ಹೇಳುವಂಥ ವಚನ. ಬಯಲು ಬಯಲನೇ ಬಿತ್ತಿ, ಬಯಲು ಬಯಲನೇ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲ ಜೀವನ ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ. ಈ ಬಯಲು ಅನ್ನುವಂಥ ಅರ್ಥ ಜನಸಾಮಾನ್ಯರು ಕೂಡ ಬಳಸ್ತಾ ಇರ್ತಾರೆ. ನಾವು ಬಯಲಲ್ಲೇ ಬಂದೆವು, ಬಯಲಲ್ಲೇ ಹೋದೆವು ಅನ್ನುವಂಥ ಅರ್ಥ. ಹಾಗಾಗಿ ಹೀಗೆ ಬಂದು ಹೀಗೆ ಹೋಗುವಂಥ ಅರ್ಥವನ್ನು ಕೂಡ ನಮ್ಮ ಜೀವನಕ್ಕೆ ಜನಸಾಮಾನ್ಯರು ಕೊಟ್ಟಿರುವಂಥದ್ದು ಕೂಡ ನೋಡ್ತೀವಿ. ಇಲ್ಲಿ ಅಲ್ಲಂಪ್ರಭುವರು ನಮ್ಮ ಬದುಕು ಬಯಲು ಎನ್ನುವಂಥ ಅರ್ಥದಲ್ಲಿ ಈ ಮೂರು ಸ್ಥಿತಿಗಳನ್ನು ಅವ್ರು ಹೇಳ್ತಾರೆ. ಒಂದು ಸೃಷ್ಟಿ, ಒಂದು ಸ್ಥಿತಿ, ಇನ್ನೊಂದು ಲಯ ಅನ್ನೋ. ಸೃಷ್ಟಿ ಅನ್ನುವಂಥದ್ದು ಹುಟ್ಟು ಅನ್ನುವಂಥ ಅರ್ಥ ಕೊಡ್ತದೆ, ಸ್ಥಿತಿ ಅನ್ನುವಂಥದ್ದು ನಮ್ಮ ಬದುಕುವಂಥದ್ದು ವಾಸ್ತವ, ಇನ್ನೊಂದು ಲಯ ಅಂದರೆ ಅದು ಮತ್ತೆ ನಾಶವಾಗುವಂಥದ್ದು. ಇದರಲ್ಲಿಯೂ ಕೂಡ ನಾವು ಶೂನ್ಯವನ್ನು ಕಾಣ್ತೀವಿ, ಬಯಲನ್ನು ಕಾಣ್ತೀವಿ. ಹಾಗೆ ಸಮಸ್ತ ಎಲ್ಲವೂ ಕೂಡ ಸೃಷ್ಟಿ, ಜೀವ ಮತ್ತು ಭಾವನೆಗಳೆಲ್ಲವೂ ಬಯಲಾಗಿವೆ ಅನ್ನೋದು, ಶೂನ್ಯ ಆಗಿವೆ, ನಿರಾಕಾರವಾಗಿವೆ ಎನ್ನುವಂಥ ಅರ್ಥ. ಈ ನಿರಾಕಾರದಿಂದಲೇ ಬಯಲಿನಿಂದಲೇ ಎಲ್ಲವೂ ಉದ್ಭವಿಸಿ ಕೊನೆಗೆ ಅದರಲ್ಲೇ ಲೀನ ಆಗ್ತದೆ ಎನ್ನುವಂಥದ್ದು. ನೋಡಿರಿ, ನಾವು ಈಗ ಹುಟ್ಟೋದಕ್ಕಿಂತ ಮುಂಚಿತವಾಗಿ ನಾವು ಏನಾಗಿದ್ದೀವಿ? ಬಯಲಲ್ಲಿ ಬಯಲಾಗಿದ್ದೀವಿ. ಈಗ ಸ್ಥಿತಿ ಅಂದರೆ ನಾವು ವಾಸ್ತವವಾಗಿ ಕಾಣ್ತೀವಿ. ಮುಂದೆ ನಮ್ಮ ಮೋಕ್ಷದ ನಂತರ, ನಮ್ಮ ಮರಣದ ನಂತರ ನಾವು ಮತ್ತೆ ಬಯಲಲ್ಲಿ ಬಯಲಾಗಿರುವಂಥದ್ದು. ಇಂಥ ಬಹಳ ಅವಿರಳ ಜ್ಞಾನಿ ಅನ್ನೋಂಥದ್ದನ್ನು ನಾವು ನೋಡ್ತೀವಿ. ಈಗ ಐಕ್ಯ ಸ್ಥಿತಿ ಅನ್ನುವಂಥದ್ದು ಕೂಡ ಇಲ್ಲಿ ನಾವು ನೋಡ್ತೀವಿ. ಗುಹೇಶ್ವರನನ್ನು ನಿಜವಾಗಿ ನಂಬಿದವರು ಮತ್ತು ಪೂಜಿಸಿದವರು ಅವರು ಕೂಡ ಈಗಾಗಲೇ ಬಯಲಾಗಿದ್ದಾರೆ. ಈ ಜೀವನವೇ ಬಯಲು ಎನ್ನುವಂಥ ಅರ್ಥವನ್ನು ಹೇಳ್ತಾರೆ. ಬಯಲು ಬಯಲನ್ನೇ ಬಿತ್ತಿ, ಬಯಲು ಬಯಲನ್ನೇ ಬೆಳೆದು, ನಾವು ಬಿತ್ತುವುದು ಬಯಲನ್ನೇ, ಬೆಳೆಯುವುದು ಕೂಡ ಬಯಲನ್ನೇ, ಕೊನೆಗೆ ಬಯಲಾಗುವುದು ಕೂಡ ಜೀವನವೂ ಕೂಡ ಬಯಲಾಗುವುದು ಎನ್ನುವಂಥ ಅರ್ಥ. ಇದಕ್ಕಿಂತ ತಮ್ಮ ಪುರಾತನರು, ನಿಮ್ಮ ಪೂಜಿಸಿದವರು ಕೂಡ ಈಗಾಗಲೇ ಬಯಲಾಗಿ ಹೋಗಿದ್ದಾರೆ ಎನ್ನುವಂಥ. ಹಾಗಾಗಿ ಅಹಂಕಾರವನ್ನು ಕಳೆದುಕೊಂಡು ಮೋಕ್ಷ ಅಥವಾ ಶಿವೈಕ್ಯವನ್ನು ಪಡೆದಿದ್ದಾರೆ ಎನ್ನುವಂಥ ಅವರ ಮಾರ್ಗವೇ ನಿಜವಾದಂಥ ಸತ್ಯ ಎನ್ನುವುದು. ಹಾಗಾಗಿ ಬದುಕನ್ನು ಇಲ್ಲಿ ಬಯಲಿಗೆ, ಶೂನ್ಯಕ್ಕೆ ಹೋಲಿಸಿ ಅವರು ಹೇಳ್ತಾರೆ. ಅದನ್ನೇ ನಾವು ಬಿತ್ತಿ ಬೆಳೆಯೋಣ ಎನ್ನುವಂಥ ಮಾತು ಈ ಬಯಲು ಎನ್ನುವಂಥ ವಚನದಲ್ಲಿ ಬರ್ತದೆ. ಎರಡನೇ ವಚನದಲ್ಲಿ ಇಲ್ಲಿ ಒಂದು ಭಕ್ತನ ಒಂದು ಪರೀಕ್ಷೆ ಮಾಡುವಂಥ ದೃಷ್ಟಿಯಿಂದ ಈ ಬೆಟ್ಟವನ್ನು ಉದಾಹರಣೆಗೆ ತಗೊಂಡು ಹೇಳ್ತಾರೆ. ಬೆಟ್ಟಕ್ಕೆ ಚಳಿಯಾದಡೆ ಏನು ಹೊದಿಸುವರಯ್ಯ, ಬಯಲು ಬತ್ತಲೆಯಾದಡೆ ಏನು ನುಡಿಸುವರಯ್ಯ, ಭಕ್ತನು ಭವಿಯಾದಡೆ ಅದೇನು ಉಪಮಿಸುವೆನಯ್ಯ ಗುಹೇಶ್ವರ ಎನ್ನುವಂಥ ಮಾತು ಹೇಳ್ತಾರೆ. ಇಲ್ಲಿ ಬೆಟ್ಟ ಅನ್ನೋ ಒಂದು ವಾಸ್ತವ, ಬೆಟ್ಟದ ದೃಢತೆ ಮತ್ತು ಬಯಲಿನ ಒಂದು ನಿರಾಕಾರ ಎರಡನ್ನೂ ಸ್ವರೂಪಕ್ಕೆ ಲೌಕಿಕ ಉಪಚಾರಗಳು ಬೇಕಿಲ್ಲ ಎನ್ನುವಂಥ ಮಾತು. ನೀವು ಬೆಟ್ಟಕ್ಕೆ ಚಳಿಯಾದರೆ ಅದಕ್ಕೆ ಏನು ಹೊದಿಸ್ತೀರಿ, ಅದು ಹೊದಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಬಯಲು ಬತ್ತಲೆಯಾದರೆ, ಬತ್ತಲೆ ಇದ್ದಂಥ ಸಂದರ್ಭ ಅದಕ್ಕೂ ಕೂಡ ಏನೂ ತೊಡಸೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಒಬ್ಬ ಭಕ್ತನಾದಂಥವನಿಗೆ ಅವ ಭವಿಯಾದಡೆ, ಭಕ್ತ ಮತ್ತು ಭವಿ ಬೇರೆ ಬೇರೆ ಅರ್ಥವನ್ನು ಕೊಡ್ತದೆ. ಭಕ್ತ ಎನ್ನುವಂಥದ್ದು ಇಲ್ಲಿ ನಿಜವಾದಂಥ ಶರಣ ಪರಂಪರೆ, ಶರಣರ ಚಿಂತನೆಗಳನ್ನ ಉಳ್ಳಂಥ ಮತ್ತು ಏನು ಶೂನ್ಯ ಮತ್ತು ಈ ಶಿವ ಇದ್ರ ಬಗ್ಗೆ ಅರ್ಥ ಮಾಡಿಕೊಂಡಂಥವನು. ಈ ಭವಿ ಅಂದರೆ ಇವೆಲ್ಲವನ್ನ ತ್ಯಜಿಸಿ ಸಂಸಾರ ಜೀವನದಲ್ಲಿ ಇರುವಂಥವನ್ನೇ ನಾವು ಭವಿಗಳು ಅಂತ ಕರಿತೀವಿ. ಅಂಥ ಭವಿಗೆ ಒಬ್ಬ ಭಕ್ತನಾದಂಥವನು ಹೋಗಿ ಹೋಗಿ ಭವಿ ಆದ್ಬಿಟ್ರೆ ಅಂಥವನಿಗೆ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇದೆ ಎನ್ನುವಂಥ ಮಾತು. ಎರಡು ಉದಾಹರಣೆಗಳು. ಬೆಟ್ಟಕ್ಕೆ ಚಳಿಯಾದರೆ ಹೇಗೆ ಉಡಿಸಲಿಕ್ಕೆ ಸಾಧ್ಯ ಇಲ್ಲ, ಬಯಲ್ ಬಯಲಿಗೆ ಬತ್ತಲಿದ್ದಂಥ ಬಯಲಿಗೆ ನಾವು ಏನನ್ನೂ ಉಡಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗೆ ಭಕ್ತವು ಭವಿ ಆದರೆ ಅವನನ್ನು ಕೂಡ ನಾವು ಉಪಚರಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಹೀಗೆ ದೃಢವಾದ ಮತ್ತು ಶ್ರೇಷ್ಠವಾದ ವಿಷಯವನ್ನು ಸಾಮಾನ್ಯ ಮಾನದಿಂದ ಅಡೆಯಲು ಇಲ್ಲಿ ಸಾಧ್ಯವಿಲ್ಲ. ಇವೆಲ್ಲಕ್ಕಿಂತ ದೊಡ್ಡ ವಿಪರ್ಯಾಸ ಅಂದರೆ ಏನಂದರೆ, ನಿಜವಾದಂಥ ಭಕ್ತನು ಅಂದರೆ ಶಿವನಲ್ಲಿ ಐಕ್ಯ ಆಗಬೇಕಾದವನು ಮತ್ತೆ ಸಂಸಾರದ ಆಶೆಗಳಿಗೆ ಅಂದರೆ ಭವಕ್ಕೆ ಅಂದರೆ ಭವಿಯಾದರೆ ಮರಳಿದರೆ ಆ ಅವನತಿಗೆ ಯಾವುದಕ್ಕೂ ಹೋಲಿಸಲು ಸಾಧ್ಯ ಇಲ್ಲ ಎನ್ನುವಂಥ ಆ ಅರ್ಥದಲ್ಲಿ ಭಕ್ತಿ ಮಾರ್ಗದಲ್ಲಿ ಸ್ಥಿರತೆ ಇರಬೇಕು ಅನ್ನುವಂಥ ಅಗತ್ಯ ಅನ್ನುವಂಥದ್ದು ಇಲ್ಲಿ ವಚನದಲ್ಲಿ ಹೇಳ್ತಾರೆ. ಸರಳವಾಗಿರುವಂಥ ವಚನ.
ಮೂರನೇ ಒಂದು ವಚನದಲ್ಲಿ ಈ ಜ್ಞಾನವನ್ನು ಕುರಿತು ಅವ್ರು ಹೇಳ್ತಾರೆ. ಇಲ್ಲಿ ಎಲ್ಲವೂ ಕೂಡ ಜ್ಞಾನದಲ್ಲಿ ಕೂಡ ಬಯಲನ್ನು ಅವರು ಕಾಣಲಿಕ್ಕೆ ಪ್ರಯತ್ನ ಪಡ್ತಾರೆ. ಅರಿದೆನೆಂಬುದು ತಾ ಬಯಲು, ಅರಿಯನೆಂಬುದು ತಾ ಬಯಲು, ಅರುಹಿನ ಕುರುಹಿನ ಮರಹಿನೊಳಗೆ ಗುಹೇಶ್ವರನೆಂಬುದು ಕೂಡ ತಾ ಬಯಲು. ಇದೊಂದು ದ್ವಂದ್ವ ಇದೆ ನಮ್ಮಲ್ಲಿ. ನಾನು ಅರಿದೆನೆಂಬುದು, ಅರಿದೆ ಅರಿವು ಅಂದರೆ ಜ್ಞಾನ, ಅರಿಯನು ಅಂದರೆ ಅದು ತಿಳಿದಿಲ್ಲ ಅಂತ ಅರ್ಥ, ಅಂದರೆ ಅಜ್ಞಾನ. ನಾವು ಎಲ್ಲವನ್ನು ತಿಳಿದುಕೊಂಡಿದ್ದೇನೆ ಅನ್ನೋದು ಕೂಡ ಬಯಲು, ಅದು ಕೂಡ ಶೂನ್ಯ. ಏನೂ ಗೊತ್ತಿಲ್ಲ ಅನ್ನುವಂಥದ್ದು ಕೂಡ ಅದು ಶೂನ್ಯ ಅನ್ನುವಂಥ ಎರಡು ಅರ್ಥ. ನಾನು ಅರಿತೆ ಅನ್ನುವಂಥದ್ದು ಇದು ಜ್ಞಾನ ಇದೆಯಲ್ಲ, ನಾನು ಅರಿಯೇ ಅಂದರೆ ನನಗೆ ಗೊತ್ತಿಲ್ಲ ಅನ್ನುವಂಥದ್ದು ಕೂಡ ಅಜ್ಞಾನ ಏನದಲ್ಲ. ಇದರ ಸತ್ಯದ ಒಂದೇ ಅದು ಕೂಡ ಶೂನ್ಯ. ಶೂನ್ಯ ಅಂದರೆ ಇಲ್ಲಿ ಬಯಲು ಅನ್ನೋದು. ಜ್ಞಾನ ಮತ್ತು ಅಜ್ಞಾನದ ಪರಿಧಿಗಳೇನವಲ್ಲ ಇವು ತಾತ್ಕಾಲಿಕ ಅನ್ನೋದು. ಇವುಗಳನ್ನು ಮೀರಿದಿರುವಂಥದ್ದೇ ಮೀರಿದ ಸ್ಥಿತಿ ನಾವು ಘನ ಸ್ಥಿತಿ ಅಂತೇಳಿ ನಾವು ತಿಳ್ಕೊಳ್ಳೋದು. ಗುಹೇಶ್ವರ ಸ್ವರೂಪ, ಗುಹೇಶ್ವರ ಸ್ವರೂಪ ಅರಿವು ಅನ್ನುವಂಥ ತಿಳುವಳಿಕೆ, ಕುರುಹು ಅನ್ನುವಂಥದ್ದು ಒಂದು ಲಕ್ಷಣ, ಗುರುತು ಅಂತ. ಮರಹು ಅನ್ನೋದೇ ಮರ ಮರೆಯುವುದು ಅಂತ ಅರ್ಥ. ಈ ಮೂರೂ ದ್ವಂದ್ವಗಳ ನಡುವೆ ಅರಿವು ಅಂದರೆ ತಿಳುವಳಿಕೆ, ಕುರುಹು ಅಂದರೆ ಒಂದು ಗುರುತು, ಮರೆವು ಅಂದರೆ ಮರವು ಮರೆತು ಬಿಡೋದು. ಈ ಮೂರು ದ್ವಂದ್ವಗಳ ನಡುವೆ ಎಲ್ಲವನ್ನು ಮೀರಿದ ಶೂನ್ಯವೇ ಗುಹೇಶ್ವರ. ಇಲ್ಲಿ ಗುಹೇಶ್ವರ ಅಂದರೆ ಪ್ರತಿಯೊಬ್ಬರು ವಚನಕಾರರು ತಮ್ಮ ತಮ್ಮ ವಚನಗಳ ಮೂಲಕ ಎಲ್ಲವನ್ನ ಪರವಸ್ತು ಶಿವನನ್ನು ಅರಿ ಅರಿಲಿಕ್ಕೆ ಯಾರು ಗುಹೇಶ್ವರ ಅಂತ ಕರೆದ್ರು, ಎರಡು ಕೂರು ಕೂಡಲ ಸಂಗಮ ಅಂತ ಕರೆದ್ರು, ಚನ್ನಮಲ್ಲಿಕಾರ್ಜುನ ಅಂತ ಕರೆದ್ರು. ಎಲ್ಲವರ ಎಲ್ಲರ ನಿಲುವು ಕೂಡ ಅದೇ ಆಗಿತ್ತು. ಇಲ್ಲಿ ಪರಮತತ್ವ ಎನ್ನುವಂಥದ್ದು, ಗುಹೇಶ್ವರ ಎನ್ನುವಂಥದ್ದು ಪರಮತತ್ವ. ಆ ತತ್ವವನ್ನು ಮಾತುಗಳಿಂದ ಬುದ್ಧಿಯಿಂದ ಗ್ರಹಿಸಲಿಕ್ಕೆ ಆಗದು, ಸಾಧ್ಯವಿಲ್ಲ. ಹಾಗಾಗಿ ಇದು ಅರಿತೇನೆಂಬುದು ಕೂಡ ನಾವು ಬಯಲು ಅಂತ ತಿಳ್ಕೋಬೇಕು, ಅರಿಯಲ್ಲ ನನಗೆ ತಿಳಿದಿಲ್ಲ ಅನ್ನುವಂಥದ್ದು ಕೂಡ ಬಯಲು. ಈ ದ್ವಂದ್ವಗಳನ್ನ ಮೀರಿರುವಂಥ ಜ್ಞಾನ ಏನಿದೆಯಲ್ಲ ಅದು ನಿಜವಾದಂಥ ಬಯಲು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಇನ್ನು ನಾಲ್ಕನೆಯ ವಚನಗಳಲ್ಲಿ ದೇಹದ ತ್ಯಾಗ, ಲಿಂಗಾಂಕದ ಒಂದು ಸಾಮರಸ್ಯದ ಬಗ್ಗೆ ಅವ್ರು ಹೇಳ್ತಾರೆ. ಬಟ್ಟ ಬಯಲ ಮಹಾಮನೆಯೊಳಗೊಂದು ಹುಟ್ಟದ ಹೊಂದದ ಶಿಶುವ ಕಂಡೆ, ಮುಟ್ಟಿ ಪೂಜಿಸ ಹೋದಡೆ ನೆಟ್ಟನೆ ಆ ಶಿಶು ತನುವ ನುಂಗಿತ್ತು, ಮುಟ್ಟಲಿಲ್ಲ ನೋಡಲಿಲ್ಲ ಪೂಜೆಗೆ ಕಟ್ಟಳೆ ಮುನ್ನಿಲ್ಲ, ಗುಹೇಶ್ವರನೆಂಬುದು ಬಯಲು ಅನ್ನೋದು. ಇಲ್ಲಿ ಬಟ್ಟ ಬಯಲ ಮಹಾಲಯೊಳಗು ಮಹಾಮನೆಯೊಳಗೊಂದು ಈ ಶರಣರು ಇಡೀ ಜಗತ್ತನ್ನು ಒಂದು ಮಹಾಮನೆ ಎನ್ನುವಂಥ ಕಲ್ಪನೆಯಲ್ಲಿ ಇಟ್ಕೊಂಡಿರುವುದು. ಈ ಜಗತ್ತಿನ ಮಹಾಮನೆಯಲ್ಲಿ ಹುಟ್ಟದ ಹೊಂದದ, ಇವುವರೆಗೂ ಜನಿಸಲ ಜನಿಸಲಾರದ ಮತ್ತು ಸಾವಿಲ್ಲದ, ಅದಕ್ಕೆ ಅಕ್ಕ ಮಹಾದೇವನು ಕೂಡ ಹೇಳ್ತಾಳೆ, ಸಾವಿಲ್ಲದ ಕೇಡಿಲ್ಲದ ಚಲುವಾಂಗನಿಗೆ ನಾನು ಒಲೆದೆನವ್ವ ಅನ್ನೋದು. ಹಾಗಾಗಿ ಜಗತ್ತಿನ ಒಂದು ಸೃಷ್ಟಿಕರ್ತನಾಗಿರುವಂಥ ಆತನಿಗೆ ಹುಟ್ಟದ ಹೊಂದದ ಶಿಶುವ ಕಂಡೆ, ಶಿವನನ್ನು ನಾನು ಕಂಡೆ, ಮುಟ್ಟಿ ಪೂಜಿಸ ಹೋದಡೆ ನೆಟ್ಟನೆ ಆ ಶಿಶು ತನುವು ನುಂಗಿತ್ತು, ಅದಕ್ಕಾಗಿ ಮುಟ್ಟಲಿಲ್ಲ ನೋಡಲಿಲ್ಲ, ಪೂಜೆಗೆ ಕಟ್ಟಳೆಯ ಮುನ್ನಿಲ್ಲ ಗುಹೇಶ್ವರ ಎನ್ನುವಂಥ ತತ್ವದ ದರ್ಶನವನ್ನು ಇಲ್ಲಿ ಮಾಡಿಸ್ತಾ ಇದ್ದಾರೆ. ಶೂನ್ಯ ಸ್ವರೂಪದ ಮಹಾಮನೆಯಲ್ಲಿ ನಾನು ಜನನ ಮತ್ತು ನಾಶವಿಲ್ಲದಂಥ ಒಂದು ಶಿಶುವನ್ನು, ಲಿಂಗವನ್ನು ಕಂಡೆ. ಆ ಲಿಂಗವನ್ನು ಅರಿತುಕು ಹೋಗಿ ನನ್ನ ತನುವನ್ನು ನಾಶ ಮಾಡಿಕೊಂಡೆ, ನನ್ನ ಬದುಕನ್ನು ನಾನು ಮಾಡಿ ನಾಶ ಮಾಡಿಕೊಂಡೆ ಎನ್ನುವಂಥ ಅರ್ಥ ಇಲ್ಲಿ ಕೊಡು. ಹಾಗಾಗಿ ಪೂಜಿಸಲು ಹೋದಾಗ ಅದು ಭಕ್ತನ ದೇಹವನ್ನೇ ನುಂಗಿಬಿಟ್ಟಿತ್ತು. ಶಿವನನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನನ್ನ ಬದುಕು ಹೋಗಿಬಿಡ್ತು ಅನ್ನುವಂಥದ್ದು. ಅಂದರೆ ಸಾಧಕನ ತನ್ನ ದೈಹಿಕ ಅಸ್ತಿತ್ವ ಮತ್ತು ಅಹಂಕಾರವನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಪರತತ್ವದಲ್ಲಿ ಐಕ್ಯನ ಆಗುವಂಥ ಸ್ಥಿತಿಯೇ, ಅದಕ್ಕಾಗಿ ನನ್ನ ದೇಹವನ್ನು ನಾನು ಕಳೆದುಕೊಂಡೆ ಎನ್ನುವಂಥ ಮಾತನ್ನು ಇಲ್ಲಿ ಬರ್ತದೆ. ಅನುಭವ ಮತ್ತು ಐಕ್ಯ ಸ್ಥಿತಿಯಲ್ಲಿ ಲೌಕಿಕ ಪೂಜೆಗಳು ನಿಯಮ ನಿಯಮಗಳ ಅಗತ್ಯ ಇಲ್ಲ ಎನ್ನುವಂಥದ್ದು ಇದರಿಂದ ಗೊತ್ತಾಗ್ತದೆ. ಈ ಬದುಕು ಮತ್ತು ಈ ಜಗತ್ತು ಎನ್ನುವಂಥದ್ದು ಮಹಾಮನೆ ಇದೆ. ಆ ಮನ ಮಹಾಮನೆಗೆ ಕಾರಣ ಒಂದು ಹುಟ್ಟದ ಮತ್ತು ಹೊಂದದ ಒಂದು ಶಿಶುವು ಆ ಕಂಡೆ ಅಂತ ಹೇಳ್ತಾನೆ. ಆ ಶಿಶುವನ್ನು ನಾನು ಮುಟ್ಟಲಿಕ್ಕೆ, ಅಂದರೆ ದರ್ಶನ ಮಾಡಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗಿ ನನ್ನ ತನುವನ್ನು ನಾನು ಕಳೆದುಕೊಂಡೆ ಎನ್ನುವಂಥ ಮಾತು. ಹಾಗಾಗಿ ಆ ಲಿಂಗತ್ವವನ್ನು, ಪರತತ್ವವನ್ನು ಪೂಜೆಗೆ ಕಟ್ಟಳೆಗಳು ಅಗತ್ಯ ಇಲ್ಲ ಅನ್ನುವಂಥದ್ದನ್ನು ಈ ವಚನದಲ್ಲಿ ನಾವು ತಿಳ್ಕೊಳ್ಬೋದು. ಆಮೇಲೆ ಅನುಭವದ ಒಂದು ಹಿನ್ನೆಲೆಯಲ್ಲಿ ಈ ವಚನವನ್ನು ಅವ್ರು ಹೇಳ್ತಾರೆ. ಬಯಲ ಬೆರಗಿನ ಸುಖದ ಸವಿಯ ಬೆರಗಲ್ಲದೆ ಕಾಣೆ, ಕಾಣೆನೆಂಬ ನುಡಿಗೆಡೆಯ ಕಾಣೆ, ಕುರುಹುಗೆಟ್ಟು ಅರಿವ ನೆರೆಯೆರೆದು ಬೆರೆಸಿದನೆಂಬ ಬಿರುನುಡಿಯ ನುಡಿಗೆ ನಾಚಿದನಯ್ಯ ಗುಹೇಶ್ವರ. ಬಯಲ ಬೆರಗಿನ ಸುಖದ ಸವಿಗೆ ಬೆರಗಲ್ಲದೆ ಕಾಣೆ ಅನ್ನೋದು. ಈ ಬದುಕಿನ ಬದುಕೆನ್ನುವಂಥದ್ದು ಒಂದು ಬಯಲು, ಇದರ ಒಂದು ಸುಖದ ಸವಿಗೆ ನಾನು ಬೆರಗಲ್, ಇದೊಂದು ಆಶ್ಚರ್ಯ ಎನ್ನುವಂಥದ್ದನ್ನು ಅವರು ಹೇಳ್ತಾರೆ. ಅನಿರ್ವಚನೀಯ ಆನಂದ, ಬಯಲ ಸ್ವರೂಪದಲ್ಲಿ ಸಿಗುವ ಪರಮಾನಂದವನ್ನು ವರ್ಣಿಸಲು ಸಾಧ್ಯವಿಲ್ಲ, ಅದು ವಿಸ್ಮಯಕರ, ಅದೊಂದು ಬೆರಗು ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗಾಗಿ ಐಕ್ಯವಾದ ನಂತರ ನಾನು ಕುರುಹುಗಳನ್ನು ಕಳೆದುಕೊಂಡು ದೇಹದ ಅರಿವನ್ನು ಬಿಟ್ಟು ಐಕ್ಯನಾದೆ ಎಂದು ಡಂಬಾಚಾರದ ಮಾತನಾಡುವುದು ಸರಿಯಲ್ಲ. ಏಕೆಂದರೆ ನಿಜವಾದ ಐಕ್ಯದಲ್ಲಿ ನಾನು ಎಂಬ ಪ್ರತ್ಯೇಕ ಅಸ್ತಿತ್ವವೇ ಇರುವುದಿಲ್ಲ ಅಂತ. ಕಾಣೆನೆಂಬ ನುಡಿಗೆಡಣೆಯ ಕಾಣೆ, ಈ ಇದನ್ನು ನಾನು ತಿಳಿದುಕೊಂಡಿದ್ದೇನೆ ಅನ್ನುವಂಥ ನುಡಿಯದಲ್ಲ, ಅದು ನನಗೆ ಕಾಣಲ್ಲ ಅನ್ನುವಂಥ ಮಾತು. ಅನುಭವವು ಮೌನ ಮತ್ತು ಸಂಪೂರ್ಣ ಸಮರ್ಪಣೆಯಲ್ಲಿ ಮಾತ್ರ ಸಿದ್ಧಿಸುತ್ತದೆ, ಅದನ್ನು ಮಾತಿನಿಂದ ವಿವರಿಸಲು ಪ್ರಯತ್ನಿಸಬಾರದು. ಅರಿವ ನೆರೆಯೆರೆದು ಬೆರೆಸಿದನೆಂಬ ಬಿರುನುಡಿಯ ನುಡಿಗೆ ನಾಚಿದೆನಯ್ಯ ಅಂತ. ಎಲ್ಲವನ್ನು ನಾನು ತಿಳಿದುಕೊಂಡಿದ್ದೇನೆ ಎನ್ನುವಂಥ ಮಾತಿನಿಂದ ಇದನ್ನು ಹೇಳಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಈ ಅನುಭವದ ಮೌನ ಎನ್ನುವಂಥ ಅರ್ಥದಲ್ಲಿ ಈ ವಚನವನ್ನು ಅವರು ಹೇಳ್ತಾರೆ. ಇನ್ನು ಮುಂದಿನ ವಚನದಲ್ಲಿ ಸೃಷ್ಟಿ ಎನ್ನುವಂಥದ್ದು ಒಂದು ಮಾಯಾಲೀಲೆ ಎನ್ನುವಂಥದ್ದು. ಏನೂ ಏನೂ ಇಲ್ಲದ ಬಯಲೊಳಗೊಂದು ಮನೆಯ ಮಾಡಿ, ಏನೂ ಏನೂ ಇಲ್ಲದ ಬಯಲೊಳಗೊಂದು ಮನೆಯ ಮಾಡಿ, ಮನೆಯೊಳಗೊಂದು ಕನ್ನಡಿಯನ್ನಿಟ್ಟು, ಕನ್ನಡಿಯೊಳಗೊಂದು ಪ್ರತಿಬಿಂಬವ ಮಾಡಿ, ಪ್ರತಿಬಿಂಬದೊಳಗೆ ನಿನ್ನನ್ನು ಇರಿಸಿ ನೀನೆಲ್ಲ ಆಗಿ ನೀನಿಲ್ಲದಂತೆ ಮಾಡು ಗುಹೇಶ್ವರ ಹೇಳ್ತಾರೆ. ಏನೂ ಏನೂ ಇಲ್ಲದ ಬಯಲೊಳಗೊಂದು ಮನೆಯ ಮಾಡಿ, ಮನೆಯೊಳಗೊಂದು ಕನ್ನಡಿಯನ್ನಿಟ್ಟು, ಕನ್ನಡಿಯೊಳಗೊಂದು ಪ್ರತಿಬಿಂಬವ ಮಾಡಿ. ಇಲ್ಲಿ ಕನ್ನಡಿ ಎನ್ನುವಂಥ ಅರ್ಥ, ಕನ್ನಡಿ ತನ್ನ ಯಾರೇ ಅದ್ರ ಮುಂದೆ ಹೋಗಿ ನಿಂತ್ಕೊಂಡ್ರೆ ಅದು ನಮ್ಮ ಪ್ರತಿಬಿಂಬ, ನಮ್ಮ ವ್ಯಕ್ತಿತ್ವವನ್ನು ತೋರಿಸ್ಕೊಡ್ತದೆ. ಹಾಗೆ ಈ ಬಯಲು ಎನ್ನುವಂಥ ಇದರಲ್ಲಿ ನಾವು ಈ ಬಯಲು ಎನ್ನುವಂಥ ಕನ್ನಡಿಯ ಮುಂದೆ ನಮ್ಮ ವ್ಯಕ್ತಿತ್ವವನ್ನು ನಾವು ನಾವು ಸ್ವ ವಿಮರ್ಶೆಯನ್ನು ಮಾಡ್ಕೊಳ್ಬೇಕಾಗಿರುವಂಥ ಅಗತ್ಯ. ಇಲ್ಲಿ ಶೂನ್ಯ ಎನ್ನುವಂಥ ಬಯಲು ಈ ಜಗತ್ತು ಈ ಮನೆಯಲ್ಲಿ ಸೃಷ್ಟಿಯಾಗಿತ್ತು ಅನ್ನುವಂಥದ್ರೆ, ಈ ಮನಸ್ಸು ಆತ್ಮ ಎನ್ನುವಂಥದ್ದೊಂದು ಸದಾ ಕನ್ನಡಿ. ಈಗ ನಾವು ಹೇಗಿದ್ದೇವೆ ಅನ್ನುವಂಥದ್ದು ನಾವು ಪರೀಕ್ಷೆ ಮಾಡ್ಕೊಳ್ಳೋಕ್ಕೆ ನಮ್ಮ ಆತ್ಮ ಮತ್ತು ಮನಸ್ಸುಗಳೇ ಒಂದು ಕನ್ನಡಿ ಇದ್ದಾಗೆ. ಈ ಕನ್ನಡಿ ಕೂಡ ನಾನು ಹೇಗಿದ್ದೀನಿ ಅನ್ನೋದು ತೋರಿಸ್ಕೋಬೇಕಾದ್ರೆ ಕನ್ನಡಿ ಒಂದು ಪ್ರತಿಬಿಂಬದ ಹಾಗೆ ಕಾಣ್ತದೆ. ಹಾಗೆ ಈ ಬಯಲೊಳಗೊಂದು ಮನೆಯ ಮಾಡಿ, ಆ ಮನೆಯೊಳಗೆ ಒಂದು ಕನ್ನಡಿ, ಈ ಮನಸ್ಸೆನ್ನುವಂಥ ಕನ್ನಡಿ, ಇದರ ಪ್ರತಿಬಿಂಬವನ್ನು ನಿರ್ಮಿಸಿ ಪ್ರತಿಬಿಂಬದೊಳಗೆ ನೀನೇ ಪರಮಾತ್ಮ ನೆಲೆಸಿದ್ದೀಯ. ನೋಡ್ರಿ, ನಮ್ಮ ವ್ಯಕ್ತಿತ್ವವನ್ನು ತನ್ನೊಳಗೆ ತಾನು ದೇಹವೇ ದೇಹ ದೇವಾಲಯ ಆಗುವಂಥದ್ದು, ತನ್ನೊಳಗೆ ದೇವರನ್ನು ಕಾಣುವಂಥದ್ದು ಎನ್ನುವಂಥದ್ದನ್ನು ಇಲ್ಲಿ ಆ ಹಿನ್ನೆಲೆಯಲ್ಲಿ ಬರುವಂಥ ವಚನ ಇದು. ಆ ಪ್ರತಿಬಿಂಬದೊಳಗೆ ನೀನೇ ಪರಮಾತ್ಮ ನೆಲೆಸಿದ್ದೀಯ, ನನ್ನೊಳಗೆ ಎಲ್ಲವೂ ಇದೆ ಅನ್ನೋದು. ಇಲ್ಲಿ ಕನ್ನಡಿ ಅಂದರೆ ನಮ್ಮ ಮನಸ್ಸು ಆತ್ಮ ನಮ್ಮನ್ನು ಪ್ರತಿಬಿಂಬ ತೋರಿಸ್ಕೊಳ್ಳುವಂಥದ್ದು, ಆ ದೇವರನ್ನು ತೋರಿಸ್ಕೊಡುವಂಥ ಕನ್ನಡಿ ನಮ್ಮ ಆತ್ಮದೊಳಗೆ ಇದೆ ಅನ್ನುವಂಥದ್ದು. ನೀನು ಎಲ್ಲವೂ ಆಗಿ ಅಂದರೆ ಸರ್ವಾಂತರಮಿಯಾಗಿ ಇದ್ದರೂ ಮಾಯೆಯಿಂದ ಮುಚ್ಚಿ ಇಲ್ಲದಂತೆ ಇರುತ್ತೀಯ. ಪ್ರತಿಯೊಂದರಲ್ಲಿ ಕೂಡ ನಾವು ಶಿವನನ್ನು ಕಾಣುವಂಥ ದೃಷ್ಟಿಕೋನ ಇಲ್ಲಿ ನಾವು ನೋಡ್ತೀವಿ. ಪರಮಾತ್ಮನು ವಿಶ್ವದ ಪ್ರತಿ ವಸ್ತುವಿನಲ್ಲೂ ಅಡಗಿದ್ದಾನೆ. ಅವನ ಸೃಷ್ಟಿ ಲೀಲೆ ಅಗೋಚರವಾಗಿರುವಂಥದ್ದು. ಅಗೋಚರ, ಅಗಮ್ಯ, ಬಸವಣ್ಣವರು ಹೇಳುವಂಥ ವಚನ, ಜಗದಗಲ, ಮುಗಿಲಗಲ, ಮಿಗೆಯಗಲ. ಹಾಗಾಗಿ ಅಂಥ ಪರವಸ್ತುವನ್ನು ನಾವು ನಮ್ಮ ದೇಹವೆನ್ನುವಂಥ ಆತ್ಮ ಎನ್ನುವಂಥ ಕನ್ನಡಿಯಲ್ಲಿ ನೋಡಿಕೊಂಡಾಗ ಮಾತ್ರ ನಮಗೆ ಗೊತ್ತಾಗ್ತದೆ. ಪ್ರತಿಬಿಂಬದೊಳಗೆ ನೀನಿರಿಸಿ ನೀನೆಲ್ಲ ಆಗಿ ನೀನಿಲ್ಲದಂತೆ ಮಾಡು. ಇದು ಕೂಡ ಒಂದು ಬಯಲು ಬಯಲಾಗಿರುವಂಥದ್ದು. ಶರಣರ ಈ ಬಯಲು ಎನ್ನುವಂಥ ಕಲ್ಪನೆಯಲ್ಲಿ ಎಲ್ಲವೂ ಇದೇ ಮತ್ತು ಎಲ್ಲವೂ ಇಲ್ಲ ಎನ್ನುವಂಥ ಎರಡು ಅರ್ಥದಲ್ಲಿ ಕೂಡ ನಾವು ಇದನ್ನು ನೋಡ್ಬೋದು. ಈ ಕಾಲಾತೀತ ಶರಣರು ಎನ್ನುವಂಥ ಅರ್ಥದಲ್ಲಿ ಒಂದು ವಚನ. ಆದಿ ಆಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಸಚರಾಚರ ರಚನೆಗೆ ಬಾರದಂದು, ಗುಹೇಶ್ವರ ನಿಮ್ಮ ಶರಣನು ಉದಯಿಸಿದನಂದು. ಆದಿ ಆಧಾರವಿಲ್ಲದ ಈ ಜಗತ್ತಿಗೆ ಈ ಬಯಲು ಎನ್ನುವಂಥ ಕಲ್ಪನೆಗೆ ಈ ಮೊದಲು ಮತ್ತು ಅಂತ್ಯಗಳಿಲ್ಲ ಅನ್ನೋದು. ಜಗತ್ತಿಗೆ ಆದಿ, ಆಧಾರ, ಅಹಂಕಾರ ಇವೆಲ್ಲ ಇಲ್ಲ. ಸ್ವರ್ಗ, ಪಾತಾಳ, ಸುರಾಳ, ನಿರಾಳ ಅಥವಾ ಚರ, ಅಚರ ಇವೆಲ್ಲವೂ ಕೂಡ ಸೃಷ್ಟಿ ಇಲ್ಲದಂಥ ಕಾಲ ಅತೀತವಾಗಿರುವಂಥ ಸ್ಥಿತಿ ಅನ್ನೋದು, ಮೀರಿರುವಂಥ ಸ್ಥಿತಿ, ಈ ಕೊನೆ ಮತ್ತು ದಂಡೆ ಎರಡನ್ನು ಮೀರಿರುವಂಥ ಸ್ಥಿತಿ ಇದು ಕೂಡ ಹೇಳ್ತದೆ. ಶರಣನ ಅನಾದಿ ಅಸ್ತಿತ್ವ ಅಂಥ ಸ್ಥಿತಿಯಲ್ಲಿ ನಿಮ್ಮ ಶರಣರು ಜನಿಸಿ. ನಾವು ಇವತ್ತು ದೇಹವನ್ನು ನಾವು ಇಂತಿಷ್ಟು ವರ್ಷ ನಮ್ಮ ಭೌತಿಕವಾಗಿ ನಾವು ಇರ್ಬೋದು, ಆದರೆ ದೇಹ ಇಲ್ಲದೇ ಇದ್ದಂಥ ಸಂದರ್ಭದಲ್ಲೂ ಕೂಡ ಅನಾದಿವಾಗಿ ಪ್ರತಿಯೊಬ್ಬ ಶರಣರು ಇವತ್ತು ನಮಗೆ ನೋಡಲಿಕ್ಕೆ ಸಿಗ್ತಾರಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾಲಕ್ಕೆ ಮೀರಿರುವಂಥ ಶರಣ, ಆತ ಬಯಲಾಗಿದ್ದರೂ ಕೂಡ, ಆತನ ದೇಹ ಬಯಲಾಗಿದ್ದರೂ ಕೂಡ ಆತ ಇನ್ನೊಂತರೂ ಕೂಡ ನಮ್ಮ ಮುಂದೆ ಇರ್ತಾನೆ ಅನ್ನುವಂಥ ಅರ್ಥ ಇದು ಕೊಡ್ತದೆ. ಹಾಗಾಗಿ ನಿಜವಾದ ಶರಣನ ಆಧ್ಯಾತ್ಮಿಕ ಅಸ್ತಿತ್ವ ಏನದಲ್ಲ, ಆಧ್ಯಾತ್ಮಿಕ ಅಸ್ತಿತ್ವ ಕೇವಲ ಆತನ ದೈಹಿಕವಾದದ್ದಲ್ಲ, ಅದು ಜಗತ್ತು ಮತ್ತು ಈ ಕಾಲಗಳನ್ನು ಯುಗಗಳನ್ನು ಮೀರಿರುವಂಥ ಪಾರಮಾರ್ಥಿಕವಾಗಿರುವಂಥದ್ದು ಈ ವಚನ ಹೇಳ್ಕೊಡ್ತದೆ. ಹಾಗಾಗಿನೇ ಆದಿ ಆಧಾರ, ಹುಟ್ಟು ಸಾವುಗಳಿಲ್ಲರುವಂಥದ್ದು, ಮೊದಲು ಕೊನೆ ಇಲ್ಲರುವಂಥದ್ದು, ಹಮ್ಮು ಬಿಮ್ಮುಗಳಿಲ್ಲರಂಥದ್ದು, ಸುರಾಳ ನಿರಾಳವಿಲ್ಲದಂಥದ್ದು, ಸಚರ ಆಚರವಿಲ್ಲದಂಥದ್ದು ಈ ಶರಣರ ಒಂದು ಸಂಬಂಧ. ಹಾಗಾಗಿ ಈ ಬಯಲ ಎನ್ನುವಂಥ ಅರ್ಥವನ್ನೇ ಇಲ್ಲಿ ನಮಗೆ ಕೊಡ್ತದೆ ಎನ್ನುವಂಥದ್ದು. ಮುಂದಿನ ವಚನದಲ್ಲಿ ಶರಣರ ಒಂದು ಶಕ್ತಿ ಎನ್ನುವಂಥದ್ದನ್ನು ಯಾವ ರೀತಿ ಆತನ ಶಕ್ತಿ ಕೂಡ ಬಯಲು ಎನ್ನುವಂಥ ಕಲ್ಪನೆಯಲ್ಲಿ ಕಟ್ಟಿಕೊಡ್ತಾರೆ. ಬಯಲಿಗೆ ಕಡೆಯಿಲ್ಲ, ಮರುತಂಗೆ ತಡೆಯಿಲ್ಲ, ನಿಮ್ಮ ಶರಣರ ನಡೆಗೆ ಅವಧಿ ಇಲ್ಲ, ಕಲ್ಲೊಳಗಣ ಕಿಚ್ಚಿನಂತೆ ಕಾಯದೊಳಗಣ ಚೈತನ್ಯದಂತೆ ಗುಹೇಶ್ವರ ನಿಮ್ಮ ಶರಣರು ಅನ್ನೋದು. ನೋಡ್ರಿ, ಇಲ್ಲಿ ರೂಪಕಗಳನ್ನು ಕೊಡ್ತಾರೆ, ಒಂದಿಷ್ಟು ಉದಾಹರಣೆಗಳನ್ನು, ಬೆಡಗು ಬೆಡಗಿನ ವಚನಗಳ ಕೂಡ ಇಲ್ಲಿ ನಾವು ನೋಡಲಿಕ್ಕೆ ಸಿಗ್ತದೆ. ಈ ಬಯಲು ಮತ್ತು ಗಾಳಿಗೆ ಮಿತಿ ಇಲ್ಲದಂತೆ, ಕೊನೆ ಇಲ್ಲ. ಹಾಗೆ ಶರಣನ ಆಧ್ಯಾತ್ಮಿಕ ಪಯಣಕ್ಕೂ ಕೂಡ ಯಾವುದೇ ಒಂದು ಆದಿ ಅಂತ್ಯ ಮಿತಿ ಎನ್ನುವಂಥದ್ದು ಇಲ್ಲ. ಆತ ಮತ್ತೆ ಮತ್ತೆ ಹುಟ್ಟುತ್ತಾನೆ ಇರ್ತಾನೆ ಅನ್ನುವಂಥ ಅರ್ಥ. ಹೇಗೆ ಅಂದರೆ ಶರಣರ ಒಂದು ಆತನ ಅಸ್ತಿತ್ವ ಕಲ್ಲಿನೊಳಗಿನ ಸೂಕ್ತ ಬೆಂಕಿಯಂತೆ. ನಮಗೆ ಬೆಂಕಿ ಯಾವತ್ತೂ ಕಾಣಂಗಿಲ್ಲ, ಕಲ್ಲಿನೊಳಗೆ ಬೆಂಕಿ ಇರ್ತದೆ ಆದರೆ ಕಾಣಂಗಿಲ್ಲ, ಅದನ್ನು ಉಜ್ಜಿದಾಗ ಮಾತ್ರ ಬೆಂಕಿ ಹೊರಗೆ ಬರ್ತದೆ. ಹಾಗೆಯೇ ಕಲ್ಲಿನೊಳಗೆ ಕಿಚ್ಚಿನಂತೆ ಕಾಯದೊಳಗಿನ ಚೈತನ್ಯ ಇದೆ. ಕಾಯ ಅಂದರೆ ಅದು ಶರೀರ, ಅದರೊಳಗಿರುವಂಥ ಚೈತನ್ಯ ನಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಚೈತನ್ಯ ಸಮಯ ಸಂದರ್ಭಕ್ಕೆ ಮಾತ್ರ ನಾವು ನೋಡಲಿಕ್ಕೆ ನಮಗೆ ಸಿಗ್ತದೆ. ಹಾಗೆ ಶರಣರು ಬಾಹ್ಯವಾಗಿ ಸಾಮಾನ್ಯರಂತೆ ಕಂಡರೂ ಕೂಡ ಅವರೊಳಗೆ ಅಳಿಸಲಾಗದ ಒಂದು ದೈವಿಕ ಶಕ್ತಿ, ಅರಿವು ಅರಿವು ಅನ್ನುವಂಥದ್ದು ಅಡಗಿರ್ತದೆ. ಆ ಅರಿವು ಕೂಡ ಇಲ್ಲಿ ಕಣ್ಣಿಗೆ ಕಾಣದೇ ಇರುವಂಥ ಒಂದು ಶಕ್ತಿ ಏನದಲ್ಲ, ಅದು ಕೂಡ ಬಯಲು ಅನ್ನುವಂಥ ಅರ್ಥದಲ್ಲಿ ಶರಣರು ಇಲ್ಲಿ ನಮಗೆ ಹೇಳ್ತಾರೆ. ಮುಖ್ಯವಾಗಿ ಒಂಬತ್ತನೇ ವಚನದಲ್ಲಿ ಶಯನ ಎನ್ನುವಂಥ, ಶಯನ ಅಂದರೆ ನಿದ್ರೆ ಎನ್ನುವಂಥದ್ದನ್ನು ಕೂಡ ನಾವು ಹೇಳ್ತೀವಿ. ಪರಮಾನಂದದ ಶಯನ, ನಿದ್ರೆ ಎನ್ನುವಂಥದ್ದು ಬಹಳ ಅಗತ್ಯ ಅನ್ನುವಂಥದ್ದು. ಬಯಲೆಂಬ ಮನೆಯ ಮಾಡಿ, ಬಯಲನೇ ಹಾಸಿಗೆಯ ಮಾಡಿ, ಬಯಲನೇ ಹೊದ್ದುಕೊಂಡು ಮಲಗಿದನು ಗುಹೇಶ್ವರ ಎನ್ನುವಂಥದ್ದು. ಇಲ್ಲಿ ಶಯನ ಅನ್ನುವಂಥ ಅರ್ಥದಲ್ಲಿ ಅವರು ಹೇಳ್ತಾರೆ, ಸಂಪೂರ್ಣವಾಗಿರುವಂಥ ಸಮರ್ಪಣೆಯ ಭಾವ. ನಾವು ಬಯಲನ್ನೇ ಒಂದು ಮನೆಯ ಮಾಡಿಕೊಂಡಾಗ ಹಾಸಿಗೆ ಮತ್ತು ಹೊದಿಕೆಯನ್ನು ಮಾಡಿಕೊಂಡಿದ್ದೇನೆ ಅನ್ನುವಂಥ ಅರ್ಥದಲ್ಲಿ. ಇದರ ಅರ್ಥ ಶರಣನು ದ್ವೈತ್ವದಿಂದ ಮುಕ್ತನಾಗಿ ತನ್ನನ್ನು ಸಂಪೂರ್ಣವಾಗಿ ಬಯಲು ಅಂದರೆ ಪರತತ್ವ ಲೀನವಾಗುವಂಥ ನಮ್ಮತನವನ್ನು ನಾವು ಪರತತ್ವದಲ್ಲಿ ಸಂಪೂರ್ಣವಾಗಿ ಆ ಪರಮಾತ್ಮನಲ್ಲಿ ಯಾವುದೇ ಲೌಕಿಕ ಚಿಂತೆ ಇಲ್ಲದೆ, ಈ ಬದುಕಿನ ಲೌಕಿಕ ಚಿಂತೆ ಇಲ್ಲದೆ ಐಕ್ಯ ಸ್ಥಿತಿಯಲ್ಲಿ ಆಗಿರುವಂಥ ಸಮಾಧಿ ಸ್ಥಿತಿ ಅಂತ ಹೇಳ್ತೀವಲ್ಲ, ಐಕ್ಯ ಸ್ಥಿತಿಯಲ್ಲಿ ಶಾಂತಿಯಿಂದ ನೆಲೆಸಿರುವಂಥದ್ದು ಇದು ನಿಜವಾದಂಥ ಶಯನ, ನಿಜವಾದಂಥ ಏನಂತೀವಿ ಪರಮಾನಂದದ ಶಯನ ಅನ್ನೋದು. ಹಾಗಾಗಿ ಇಡೀ ಬಯಲನ್ನೇ ನಾವು ಜಗತ್ತನ್ನೇ ಒಂದು ಮನೆ ಮಾಡಿಕೊಂಡು ಜಗತ್ತಿನಲ್ಲಿ ಅದನ್ನೇ ಹಾಸಿಗೆಯನ್ನು ಮಾಡಿಕೊಂಡು ಹೊದ್ದುಕೊಂಡು ಮಲಗಿರುವಂಥದ್ದು ಏನದಲ್ಲ, ಪರತತ್ವದಲ್ಲಿ ನಮ್ಮನ್ನು ನಾವು ಲೀನವಾಗುವಂಥದ್ದೇ ಇಲ್ಲಿ ನಿಜವಾದಂಥ ಶಯನ ಅನ್ನುವಂಥ ಅರ್ಥ, ಐಕ್ಯ ಸ್ಥಿತಿ ಅನ್ನುವಂಥ ಅರ್ಥವನ್ನು ಅವರು ಕೊಡಿಸ್ತಾರೆ. ಕೊನೆಯದಾಗಿ ಭವದಿಂದ ಮುಕ್ತಿ ಹೊಂದುವಂಥದ್ದು ಅರ್ಥದಲ್ಲಿ ಒಂದು ವಚನ ಹೇಳ್ತಾರೆ. ಹುಟ್ಟದ ಗಿಡಕ್ಕೆ ಕೊಂಬೆಗಳಲ್ಲಿ, ಕೊಂಬೆಗಳಿಲ್ಲದ ಮರಕ್ಕೆ ಹೂ ಹಣ್ಣು ಎಲ್ಲಿ, ಬಯಲಿಗೆ ಬಂದು ನಿಂತವಂಗೆ ಬಯಲಿಗೆ ಬಂದು ನಿಂತವಂಗೆ ಭವ ಎಲ್ಲಿ ಗುಹೇಶ್ವರ. ಈ ಗಿಡ ಹುಟ್ಟಲಾರ್ದಂಥ ಗಿಡಕ್ಕೆ ಅದಕ್ಕೆ ಕೊಂಬೆಗಳಲ್ಲಿ ಹೂಗಳಿಲ್ಲ, ಗಿಡನೇ ಹುಟ್ಟಿಲ್ಲ ಅಂದ ಬಳಕೆ ಅದಕ್ಕೆ ಹೂಗಳಿರಲ್ಲ, ಕೊಂಬೆಗಳಿರಲ್ಲ. ಇನ್ನು ಕೊಂಬೆಗಳೇ ಇಲ್ಲ ಅಂದರೆ ಮರಕ್ಕೆ ಹೂ ಹಣ್ಣುಗಳೆಲ್ಲಿ ಬರ್ತದೆ? ಈ ಬಯಲಿನೊಳಗೆ ನಿಂತಂಥ ಒಬ್ಬ ವ್ಯಕ್ತಿಗೆ ಅವನಿಗೆ ಭವ ಸಂಸಾರ ಯಾವುದು ಕೂಡ ಅಷ್ಟು ಸಮಸ್ಯೆ ಅನಿಸೋದಿಲ್ಲ. ಯಾರು ಸಂಸಾರ ಅಂಥೇಳಿ ನಿಂತ್ಕೊಂಡ್ಬಿಟ್ಟಿರ್ತಾರೆ, ಯಾರು ಭವವೇ ನಿಜವಾದ ಬದುಕು ಅಂತ ಅಂದ್ಕೊಂಡಿರ್ತಾರಲ್ಲ, ಅವರಿಗೆಲ್ಲ ಸಾಮಾನ್ಯವಾಗಿ ಕಷ್ಟ ಸಮಸ್ಯೆಗಳು ಬರ್ತವೆ. ಹಾಗಾಗಿ ಆಸೆ ಮತ್ತು ಕರ್ಮಫಲ ಅಂತಿತ್ತು. ಮೂಲ ಅಸ್ತಿತ್ವವೇ ಇಲ್ಲದಿದ್ದರೆ ಈ ಹುಟ್ಟದ ಗಿಡ ಆಸೆಗಳೆಂಬ ಕೊಂಬೆಗಳಿಲ್ಲ ಅನ್ನೋದು. ಆಸೆಗಳೇ ಇಲ್ಲದಿದ್ದರೆ ಸುಖ ದುಃಖಗಳೆಂಬ ಕರ್ಮಫಲಗಳು ಅಂದರೆ ಹೂ ಹಣ್ಣುಗಳು ನಮಗೆ ಬರುವುದಿಲ್ಲ ಅನ್ನುವಂಥ ಅರ್ಥ ಇಲ್ಲಿ ಕೊಡ್ತವೆ. ಇಲ್ಲಿ ಶೂನ್ಯ ಸ್ವರೂಪವಾದ ಬಯಲಿನಲ್ಲಿ ಐಕ್ಯನಾದಂಥವನಿಗೆ ಮತ್ತೆ ಭವ, ಈ ಹುಟ್ಟು ಸಾವು, ಈ ಚಕ್ರ ಎನ್ನುವಂಥದ್ದು ಇಲ್ಲ. ಹಾಗಾಗಿ ಶರಣರು ಹುಟ್ಟಿದಾಗ ಸಂಭ್ರಮ, ಸಮಾಧಿ ಅಂತ ಸಂದರ್ಭದಲ್ಲಿ ದುಃಖ, ಇವೆರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸಿರುವಂಥದ್ದು ಕೂಡ ನಾವು ನೋಡ್ತೀವಿ. ಸಂಸಾರ ಬಂಧನದಿಂದ ಮುಕ್ತರಾಗಲು ಆಸೆಗಳನ್ನ ತ್ಯಜಿಸಿ ಬಯಲು ಎನ್ನುವಂಥ ತತ್ವವನ್ನು ಅರಿತುಕೊಳ್ಳಬೇಕು ಅನ್ನುವಂಥದ್ದು. ಇಡೀ ಹತ್ತು ವಚನಗಳು ಮನುಷ್ಯ ತನ್ನನ್ನು ತಾನು ಈ ನಾವು ಏತಕ್ಕಾಗಿ ಭೂಲೋಕಕ್ಕೆ ಬಂದೆವು, ಏತ್ ನಾವು ಯಾವ ತೆರನಾಗಿರಬೇಕು ಎನ್ನುವಂಥ ಮೂರು ತತ್ವಗಳನ್ನು, ಅದರ ಸೃಷ್ಟಿ, ಸ್ಥಿತಿ ಮತ್ತು ಲಯ, ಈ ಮೂರು ತತ್ವಗಳನ್ನ ಆಧಾರವಾಗಿಟ್ಟುಕೊಂಡು ಈ ಬಯಲು ಎನ್ನುವಂಥ ಕಲ್ಪನೆಯಲ್ಲೇ ಈ ಹತ್ತು ವಚನಗಳನ್ನು ಅಲ್ಲಮಪ್ರಭುವರು ಹೇಳ್ತಾರೆ. ಹಾಗಾಗಿ ಬಹಳ ಗಹನವಾಗಿರುವಂಥ ಅರ್ಥಗರ್ಭಿತವಾಗಿರುವಂಥ ವಚನಗಳು ಅಷ್ಟು ಸುಲಭವಾಗಿ ಅರ್ಥ ಆಗೋದಿಲ್ಲ. ಒಂದಿಷ್ಟು ಪ್ರಯತ್ನವನ್ನು ನಾವು ಮಾಡೀವಿ. ಮುಂದಿನ ತರಗತಿಯಲ್ಲಿ ಮತ್ತಿಷ್ಟು ವಚನಗಳ ಬಗ್ಗೆ ತಿಳ್ಕೊಂಡು ಅಲ್ಲಿಗೆ ನಮಸ್ಕಾರ.